ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋದಲ್ಲಿ ಶನೈಶ್ಚರ ವ್ರತ ನಿಯಮಗಳು ಯಾವ್ದ್ಯಾವುದು, ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ವಿವರವಾಗಿ ಹೇಳ್ಕೊಡ್ತೀನಿ. ಗಂಡು ಹೆಣ್ಣಿನ ಭೇದವಿಲ್ಲದೆ, ವಯಸ್ಸಿನ ಭೇದವಿಲ್ಲದೆ ಯಾರು ಬೇಕಾದರೂ ಸಹ ಮಾಡಬಹುದು. ಶುಚಿರ್ಭೂತರಾಗಿ ಮಾಡುವುದು, ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡೋದು ಮಾತ್ರ ಬಹಳ ಮುಖ್ಯವಾದ ವಿಷಯ ಆಗಿರುತ್ತೆ. ಜೀವನದಲ್ಲಿ ಅತಿಯಾದ ಕಷ್ಟಗಳನ್ನು, ಸೋಲನ್ನು, ಅಪಯಶಸ್ಸನ್ನು ಅನುಭವಿಸೋರು ಈ ವ್ರತವನ್ನು ಮಾಡಿದರೆ ಎಲ್ಲ ಕಷ್ಟಗಳು ಪರಿಹಾರ ಆಗ್ತವೆ. ಮೂರನೇ ಅಂಶ ಏನಪ್ಪ ಅಂದರೆ, ಮದುವೆ ತೊಂದರೆ, ವಿವಾಹ ವಿಳಂಬ, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಆರ್ಥಿಕ ಅಡಚಣೆ, ಮನೋಕ್ಲೇಶ, ಸಾಂಸಾರಿಕ ತೊಂದರೆಗಳಿಂದ ನರಳುತ್ತಿರೋರು ಈ ವ್ರತ ಮಾಡಿದರೆ ನಿಜವಾಗೂ ಅವರಿಗೆ ಕಷ್ಟ ಕಳೆಯುತ್ತೆ. ನಾಲ್ಕನೇದಾಗಿ, ಈ ವ್ರತವನ್ನು 8 ಗುರುವಾರಗಳಾಗಲಿ 8 ಶನಿವಾರಗಳಲ್ಲಾಗಲಿ ಮಾತ್ರ ಮಾಡಬೇಕು. ಒಂದು ಸಾರಿ ಹಿಡ್ಕೊಂಡ್ಬಿಟ್ರೆ 8 ವಾರಗಳು ಕಳೆಯುವವರೆಗೂ ಸಹ ನಿರಂತರವಾಗಿ ಮಾಡಲೇಬೇಕಾಗುತ್ತೆ. ಈ ವ್ರತವನ್ನು ಆಚರಿಸಲಿಕ್ಕೆ 8 ಎಳ್ಳು ಬತ್ತಿಯನ್ನು ಹಚ್ಚಬೇಕು. ಹಿಂದಿನ ವಿಡಿಯೋದಲ್ಲಿ ನಾನು ಎಳ್ಳು ಬತ್ತಿಯನ್ನು ತಯಾರಿಸೋದು ಹೇಗೆ, 8 ಇಟ್ಟು ಒಂದೇ ಬತ್ತಿಯನ್ನು ತಯಾರಿಸೋದು ಹೇಗೆ, ಅಥವಾ 8 ಬೇರೆ ಬೇರೆಯಾಗಿ ಬತ್ತಿಗಳನ್ನು ತಯಾರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಸವಿವರವಾಗಿ ತೋರಿಸಿದ್ದೀನಿ. ಸ್ನೇಹಿತರೆ, ದಯಮಾಡಿ ಆ ವಿಡಿಯೋವನ್ನು ಎಲ್ಲರೂ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಈ ದೀಪಗಳನ್ನು ಯಾವ ಕಾರಣಕ್ಕೂ ಸಹ ಮನೆಯಲ್ಲಿ ಹಚ್ಕೊಳ್ಳೇಬಾರ್ದು. ಮುಟ್ಟಾದ ಹೆಣ್ಮಕ್ಳು ಈ ದೀಪವನ್ನು ಮುಟ್ಟೋದಾಗಲಿ, ಎಳ್ಳು ಬತ್ತಿ ತಯಾರಿಸೋದಾಗಲಿ, ಅಥವಾ ಈ ದೀಪವನ್ನು ಹಚ್ಚೋದಾಗಲಿ ಮಾಡಬಾರ್ದು. ಹೆಣ್ಣು ಮಕ್ಕಳು ಮುಟ್ಟಾಗಿ 5ನೇ ದಿನದಿಂದ ಸ್ನಾನ ಮಾಡ್ಕೊಂಡು, ತಲೆ ಸ್ನಾನ ಮಾಡಿಕೊಂಡು ಈ ದೀಪವನ್ನು ಹಚ್ಬೋದು. ಈ ದೀಪವನ್ನು ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಅಥವಾ ಶನೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಹಚ್ಚಬೇಕು. ಬೇರೆ ಯಾವ ದೇವಸ್ಥಾನದಲ್ಲಾಗಲಿ ಮನೆಯಲ್ಲಾಗಲಿ ಎಲ್ಲೆಲ್ಲಿಯೂ ಇದನ್ನು ಹಚ್ಚಲೇಬಾರ್ದು. ಈ ದೀಪವನ್ನು ಯಾರಿಗೆ ತೊಂದರೆ ಇದೆಯೋ ಅವರೇ ಹಚ್ಚಬೇಕು. ಅವ್ರ ಪರವಾಗಿ ನಾನು ಹಚ್ತೀನಿ ಅನ್ನೋದಾಗಲಿ, ಇನ್ನೊಬ್ಬರ ಹತ್ರ ಹಚ್ಚಿಸೋದಾಗಲಿ ಮಾಡಲೇಬಾರ್ದು. ಯಾರು ತೊಂದರೆಯಿಂದ ವ್ರತವನ್ನು ಕೈಗೊಂಡಿದ್ದಾರೋ ಅವರೇ ಮಾಡ್ಕೊಳ್ಬೇಕು. ಒಂದು ವೇಳೆ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಕಾರಣದಿಂದಾಗಿ ಆ ವಾರದಲ್ಲಿ ದೀಪ ಹಚ್ಚಲಿಕ್ಕೆ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಮುಂದಿನ ವಾರದಿಂದ ಅದನ್ನು ಹಚ್ಚಬಹುದು. ಆದರೆ ನನ್ನ ಪರವಾಗಿ ನೀನು ಹಚ್ಚು ಅಥವಾ ಇನ್ನೊಬ್ರು ಹಚ್ಚು ಅಂತ ಹೇಳುವಂತಹದ್ದು ತಪ್ಪನ್ನು ಮಾಡಲೇಬಾರ್ದು. ಈ ತಪ್ಪನ್ನು ಮಾಡಿದರೆ ನಿಮಗೆ ವ್ರತದಿಂದ ಒಳ್ಳೆಯದಾಗೋದಲ್ಲ, ತುಂಬ ಕೆಟ್ಟದ್ದೇ ಆಗುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ದೀಪವನ್ನು ಹಚ್ಚಬೇಕು. ಶನಿವಾರದಿಂದ ಆರಂಭಿಸ್ತೀರಾ ಆದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಚ್ಚಿ. ಇಲ್ಲಿ ಶನಿವಾರದಿಂದ ಆರಂಭಿಸ್ತೀರಾ ಅಂತಾದರೆ ಶನೇಶ್ವರ ದೇವಸ್ಥಾನದಲ್ಲಿ ಹಚ್ಚಿ. ಆದರೆ ಗುರುವಾರದಿಂದ ಆರಂಭಿಸಿದರೆ ಪ್ರತಿ ಗುರುವಾರನೇ ಮಾಡಬೇಕು. ಶನಿವಾರದಿಂದ ಆರಂಭಿಸಿದರೆ ಪ್ರತಿ ಶನಿವಾರನೇ ಮಾಡಬೇಕು. ಒಂದು ವೇಳೆ ನಿಮ್ಮ ಮನೆಯ ಹತ್ರದಲ್ಲಿ ಶನಿವಾರ ಹಚ್ಚಲಿಕ್ಕೆ ಅವಕಾಶ ಆಗುತ್ತೆ, ಶನೀಶ್ವರ ದೇವಸ್ಥಾನ ಇಲ್ಲ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಹಚ್ಚಬಹುದು. ಇಲ್ಲಿ ಒಂದು ದಿನ ಮಾತ್ರ ಇದು ಹಚ್ಚತಕ್ಕಂಥದ್ದು, ಗುರುವಾರ ಆಗಲಿ ಶನಿವಾರ ಆಗಲಿ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ.
ದೀಪವನ್ನು ಗೋಧೂಳಿ ಲಗ್ನದಲ್ಲಿ ಅಂದರೆ 6ರಿಂದ 6:30ಯ ಒಳಗೆ ಸಂಜೆ ಟೈಮಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಆ ಹೊತ್ತಿನಲ್ಲಿ ನಮಗೆ ಸಮಯಾವಕಾಶ ಆಗೋದಿಲ್ಲ ಅಂತಾದರೆ ಇಡೀ ದಿನದಲ್ಲಿ ಯಾವ ಹೊತ್ತಿಗಾದರೂ ಸಹ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದ ಬಾಗಿಲು ತೆಗೆದಿದ್ದಾಗ ಹೋಗ್ಬಿಟ್ಟು ನೀವು ದೀಪವನ್ನು ಹಚ್ಚಿ ನಮಸ್ಕಾರವನ್ನು ಮಾಡ್ಬೋದು. ನಮಸ್ಕಾರ ಮಾಡಿ ಮೇಲೆ ಹೇಳಿರ್ತಕ್ಕಂತಹ ಮಂತ್ರವನ್ನು ನೀವು ಸ್ತೋತ್ರ ಮಾಡ್ಕೊಳ್ಬೇಕು. ಮತ್ತು ಮನೆಯಿಂದ ಹೊರಟು ದೇವಸ್ಥಾನ ತಲುಪುವವರೆಗೂ ಸಹ ಶಂ ಶನೈಶ್ಚರಾಯ ನಮಃ ಎನ್ನುವ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ತಾನೆ ಇರಬೇಕು. ಹಾಗೆ ಹೇಳ್ಕೊಂಡು ಲಾಸ್ಟಿಗೆ ನೀಲಾಂಜನ ಸಮಾಭಾಸಂ ಮಂತ್ರವನ್ನು ಸ್ತೋತ್ರವನ್ನು ಹೇಳಿ ಶನೈಶ್ಚರನಿಗೆ ವಂದಿಸಿ ನವಗ್ರಹಗಳಿಗೆ ವಂದಿಸಿ ಬರಬೇಕು. ನವಗ್ರಹಗಳಿಗೆ ವಂದಿಸುವಾಗ ಯಾವ ಕಾರಣಕ್ಕೂ ನವಗ್ರಹಗಳನ್ನು ಸ್ಪರ್ಶಿಸಬಾರ್ದು. ನವಗ್ರಹ ವಿಗ್ರಹಗಳಿಗೆ 2 ಅಡಿಗಳ ಅಂತರವನ್ನು ಕಾಯ್ದುಕೊಂಡು 9 ಪ್ರದಕ್ಷಿಣೆಯನ್ನು ಕಡ್ಡಾಯವಾಗಿ ಹಾಕಬೇಕು. ಶನೈಶ್ಚರ ದೇವಸ್ಥಾನದಲ್ಲಿ ಯಾವ ಕಾರಣಕ್ಕೂ ಸಾಷ್ಟಾಂಗ ಪ್ರಣಾಮವನ್ನು ದೇವರಿಗೆ ಮಾಡಲೇಬಾರ್ದು. ತಲೆಯನ್ನು ನೆಲಕ್ಕೆ ತಾಗಿಸಿ ನಮಸ್ಕಾರ ಮಾಡುವುದಾಗಲಿ, ತಲೆ ಬಗ್ಗಿಸಿ ನಿಲ್ಲುವುದಾಗಲಿ ಮಾಡಲೇಬಾರ್ದು. ನೇರವಾಗಿ ನಿಂತು ಕೈ ಮುಗಿದು ಮನಸಾರೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಇವೆಲ್ಲ ನಿಯಮಗಳನ್ನು ನೀವು ಸೂಕ್ತವಾಗಿ ಪರಿಪಾಲನೆ ಮಾಡಿದ್ರಿ ಅಂತಾದರೆ ಅತಿ ಉತ್ತಮವಾದಂತಹ ಯಶಸ್ಸನ್ನು ಕಾಣ್ಬೋದು ಜೀವನದಲ್ಲಿ. ಎಲ್ಲರಿಗೂ ಅತ್ಯಂತ ಫಲಪ್ರದವಾಗಿ ಕಷ್ಟನೇ ಇಲ್ಲದಿರ್ತಕ್ಕಂತಹ ಒಂದು ವ್ರತ ಆಗಿದೆ ಇದು. ವಾರದಲ್ಲಿ ಒಂದು ದಿನ ಒಂದು ಅರ್ಧ ಗಂಟೆ ಸಮಯ ಮಾಡಿಕೊಂಡು ಹೋಗಿ ದೇವ್ರಿಗೆ ದೀಪ ಹಚ್ಕೊಂಡು ಬರೋದು ಅಷ್ಟೇ ಕೆಲಸ. ಅಲ್ಲಿರೋರು ಸ್ವಲ್ಪ ಆಲಸ್ಯವನ್ನು ಬಿಟ್ಟು ಈ ವ್ರತವನ್ನು ಮಾಡಿ 8 ವಾರಗಳಲ್ಲೇ ನಿಮಗೆ ಅತಿ ಉನ್ನತವಾದಂತಹ ಪರಿಹಾರ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಭರವಸೆ ಮೇಲೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.